ಕೆಲ ಕ್ಷಣ ಅರಮನೆಯ ಆವರಣದಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ಫಿರಂಗಿ ಸದ್ದಿಗೆ ಬೆದರಿ ದಿಕ್ಕಾಪಾಲಾಗಿ ಓಡಿದ ಎತ್ತುಗಳು. ಕೆಲ ಕ್ಷಣ ಅರಮನೆ ಆವರಣದಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ಫಿರಂಗಿ ಸದ್ದಿಗೆ ಬೆದರಿ ಎತ್ತುಗಳು ದಿಕ್ಕಾಪಾಲಾಗಿ ಓಡ್ಹೋದ್ವು. ಅರಮನೆ ಆವರಣದಲ್ಲಿ ದಿಕ್ಕಾಪಾಲಾಗಿ ಜೋಡೆತ್ತುಗಳು ಓಡಿದೆ. ಫಿರಂಗಿ ಗಾಡಿಯನ್ನ ಎಳೆದೊಯ್ಯಲು ಕಟ್ಟಿದ್ದ ಜೋಡೆತ್ತುಗಳು ಫಿರಂಗಿ ಗಾಡಿ ಸಾಗ್ತಾ ಇದ್ದಂತೆ ಶಬ್ದಕ್ಕೆ ಎತ್ತುಗಳು ಬೆಚ್ಚಿ ಬಿದ್ದಿದೆ. ಕೆಲ ಕ್ಷಣ ಅರಮನೆ ಆವರಣದಲ್ಲಿ ಆತಂಕದ ವಾತಾವರಣವೇ ನಿರ್ಮಾಣ ಆಗಿತ್ತು. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಫಿರಂಗಿಯನ್ನ ಇರಿಸಿದಂತಹ ಅದು ಗಾಡಿ, ಆ ಗಾಡಿಯನ್ನ ಎಳೆದೊಯ್ಯಲು ಈ ಜೋಡೆತ್ತುಗಳನ್ನ ಕಟ್ಟಲಾಗಿತ್ತು. ಆದ್ರೆ ಆ ಫಿರಂಗಿ ಸೌಂಡಿಗೆ, ಆ ಫಿರಂಗಿಯ ಶಬ್ದಕ್ಕೆ ಆ ಜೋಡೆತ್ತುಗಳು ದಿಕ್ಕಾಪಾಲಾಗಿ ಓಡ್ತಿರುವ ದೃಶ್ಯಾವಳಿಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂದೀಪ್. ಸಂದೀಪ್, ಅರಮನೆ ಆವರಣದಲ್ಲಿ ಕೆಲಕಾಲ ಆತಂಕದ ವಾತಾವರಣ ಕೂಡ ಇತ್ತು ಎಂಬ ಬಗ್ಗೆ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಅಂಥದ್ದು ಏನಾಯ್ತು? ಫಿರಂಗಿ ಸೌಂಡಿಗೆ ಬೆದರಿ ಹೋಯ್ತಾ ಅಥವಾ ಬೇರೆ ಏನಾದ್ರು ರೀಸನ್ ಇದೆಯಾ ಅಥವಾ ಹೇಗೆ?
ಸಾಹಿತ್ಯ ಏನು ಮೈಸೂರಿನ ಒಂದು ಆಯುಧ ಫಿರಂಗಿಗಳಿಗೆ ಆಯುಧ ಪೂಜೆಯನ್ನು ಸಲ್ಲಿಸುವಂತ ಸಂದರ್ಭದಲ್ಲಿ ಜೋಡೆತ್ತುಗಳು ಗಲಿಬಿಲಿಗೊಂಡು ಒಂದಷ್ಟು ಆತಂಕದ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂತಹ ಘಟನೆ ಮೈಸೂರಿನ ಅರಮನೆ ಆವರಣದಲ್ಲಿ ನಡೆದಿರ್ತಕ್ಕಂತಹದ್ದು. ಅಂದ್ರೆ ಇಂದು ಆಯುಧ ಪೂಜೆ ಇರುವಂತ ಕಾರಣಕ್ಕಾಗಿ ಮೈಸೂರು ಪೊಲೀಸ್ ಇಲಾಖೆ ವತಿಯಿಂದ ಏನು ವಿಜಯದಶಮಿ ಸಂದರ್ಭದಲ್ಲಿ ಕುಶಾಲ ತೋಪುಗಳನ್ನು ಸಿಡಿಸುವಂತಹ 7 ಫಿರಂಗಿಗಳಿಗೆ ಒಂದು ಪೂಜಾ ಕೈಂಕರ್ಯಗಳನ್ನ ಸಾಂಪ್ರದಾಯಿಕವಾಗಿ ಸಲ್ಲಿಸುವಂತಹದ್ದು ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಿರತಕ್ಕಂತ ಪದ್ಧತಿ. ಅಂತೆಯೇ ಇಂದು ಮೈಸೂರು ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಅವರು ಮತ್ತು ಡಿಸಿಪಿಗಳಾದಂತಹ ಸುಂದರರಾಜ ಹಾಗೂ ಬಿಂದುಮಣಿ ನೇತೃತ್ವದಲ್ಲಿ ಆ ಒಂದು ಪೂಜಾ ಕೈಂಕರ್ಯಗಳನ್ನು ನೆರವೇರಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ. ಪೂಜಾ ಕೈಂಕರ್ಯಗಳನ್ನ ಮುಗಿದಂತ ಸಂದರ್ಭದಲ್ಲಿ ಫಿರಂಗಿಗಳನ್ನ ಅಲ್ಲಿಂದ ಸ್ಥಳಾಂತರ ಮಾಡುವಂತ ಒಂದು ಸಂದರ್ಭದಲ್ಲಿ ಅದಕ್ಕೆ ಅಂದ್ರೆ ಫಿರಂಗಿಗಳನ್ನ ಎಳೆದೊಯ್ಯಲಿಕ್ಕೆ ಕಟ್ಟಿದ್ದಂತಹ ಜೋಡೆತ್ತುಗಳು ಫಿರಂಗಿ ಚಕ್ರದ ಸದ್ದಿಗೆ ಒಂದಷ್ಟು ಗಲಿಬಿಲಿಗೊಂಡು ಆತಂಕದ ವಾತಾವರಣ ಸೃಷ್ಟಿ ಮಾಡಿರುವಂತಹದ್ದು. ಏನು ಈ ರೀತಿಯ ಒಂದು ಸನ್ನಿವೇಶವನ್ನ ಮೊದಲ ಬಾರಿ ಕಂಡಂತಹ ಜೋಡೆತ್ತುಗಳು ಗಲಿಬಿಲಿಗೊಂಡು ಜಂಬೂ ಸವಾರಿ ಮೆರವಣಿಗೆ ನಾಳೆ ಏನ್ ನಡೀತದೆ ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನ ಕೂಡ ಅರಮನೆ ಆವರಣದಲ್ಲಿ ಮಾಡ್ಕೊಳ್ಳಾಗಿರ್ತಕ್ಕಂತಹದ್ದು. ಆ ಒಂದು ಏನು ಆ ಸಿದ್ಧತೆ ಮಾಡ್ಕೊಂಡಿರ್ತಕ್ಕಂಥ ಚೇರ್ಗಳ ಮೇಲೆಲ್ಲವೂ ಕೂಡ ಹತ್ತಿ ಒಂದಷ್ಟು ಆತಂಕದ ವಾತಾವರಣ ಸೃಷ್ಟಿ ಮಾಡುವಂತಹದ್ದು. ಸದ್ಯ ಯಾವುದೇ ರೀತಿಯ ಆ ತೊಂದರೆಗಳು ಕೂಡ ಯಾರಿಗೂ ಸಂಭವಿಸಿಲ್ಲ. ಒಂದಷ್ಟು ಚೇರ್ಗಳು ಮತ್ತು ಅಲ್ಲಿ ಸ್ಥಳೀಯವಾಗಿ ಇದ್ದಂತಹ ಒಂದಷ್ಟು ವಾಹನಗಳಿಗೆ ಹಾನಿಯಾಗಿರೋದನ್ನ ಹೊರತುಪಡಿಸಿದ್ರೆ ಏನು ಕೆಲವೇ ನಿಮಿಷಗಳಲ್ಲಿ ಪರಿಸ್ಥಿತಿಯನ್ನ ಹತೋಟಿಗೆ ತರುವಂತ ನಿಟ್ಟಿನಲ್ಲಿ ಪೊಲೀಸರು ಕೂಡ ಕ್ರಮವಹಿಸಿದ್ದು, ಈಗ ಯಾವುದೇ ರೀತಿಯ ಅಚಾತುರ್ಯ, ಹೆಚ್ಚಿನ ಅಚಾತುರ್ಯ.
Okay, thank you Sandeep ನಿಮ್ಮೆಲ್ಲ ಮಾಹಿತಿಗಾಗಿ.